ಕನ್ನಂಬಾಡಿ ಕಟ್ಟೆಗೆ ಈಗಿರ್ತಕ್ಕಂಥ ಅಣೆಕಟ್ಟೆಗೆ ಮೊದಲು ನಾವು ಅದರಲ್ಲಿ ಸ್ವಲ್ಪ ಆ ಮಾತುಗಳನ್ನ ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕಾಯ್ತದೆ. ಈ ಸನ್ಮಾನ್ಯ HC ಮಹದೇವಪ್ಪನವರು ಮೊನ್ನೆ ಮಾತಾಡಿದ್ದನ್ನು ನಾನು ಕೂಡ ಗಮನಿಸಿದೆ. ಅವರು ಅಲ್ಲಿ ಒಂದು ಶಿಲಾಶಾಸನ ಇದೆ, ಒಂದು ಆ KRS dam ಎಂಟ್ರೆನ್ಸಲ್ಲಿ. ಅಲ್ಲಿ ಒಂದು ಟಿಪ್ಪು KRS ಅಣೆಕಟ್ಟೆಗೆ ಒಂದು ಡ್ಯಾಮನ್ನು ಕಟ್ತಕ್ಕಂಥ ಒಂದು ಆಶಾಭಾವನೆಯನ್ನು ವ್ಯಕ್ತಪಡಿಸಿರುವಂಥ ಒಂದು ಅದರ ಬಗ್ಗೆ ಒಂದು ಮಾಹಿತಿ ಇರ್ತಕ್ಕಂಥ ಒಂದು ಫಲಕನ ಹಾಕಿದ್ದಾರೆ. ಈ ಫಲಕ ಸಿಕ್ಕಿರೋದು KRS dam ಕಟ್ಟುವಾಗ. ಆವಾಗ ಟಿಪ್ಪು 1799ರಲ್ಲಿ ಮರಣ ಹೊಂದೋದು. KRS dam ಪ್ರಾರಂಭ ಆಗ್ತಕ್ಕಂಥದ್ದು 1911ರಲ್ಲಿ, ಕಂಪ್ಲೀಟ್ ಆಗೋದು 1932ರಲ್ಲಿ. ಆ ಕಾಮಗಾರಿ ನಡೆಯುವಾಗ ಇದು ಸಿಕ್ಕಿದೆ. ಇದನ್ನು ನೋಡಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಎಷ್ಟು ಪ್ರಗತಿಪರವಾಗಿದ್ದರು ಮತ್ತು ಯಾವುದೇ ದ್ವೇಷ ಇಲ್ಲದೆ ಎಷ್ಟು ಎಲ್ಲರನ್ನೂ ಒಂದು ಪ್ರೀತಿ ಮನೋಭಾವದಿಂದ ನೋಡ್ತಾಯಿದ್ರು, ಎಲ್ಲರನ್ನೂ ಗೌರವಿಸ್ತಾ ಇದ್ದರು ಅನ್ನೋದಕ್ಕೆ ಒಂದು ಉದಾಹರಣೆ ಅಂತ ಹೇಳಿದ್ರೆ, ಟಿಪ್ಪು ಸುಲ್ತಾನನ್ನ ಸಂಬಂಧಪಟ್ಟಂಥ ಒಂದು ಸಣ್ಣ ಒಂದು ಶಿಲಾಶಾಸನ ಸಿಕ್ಕಿದಾಗ ಅದನ್ನು ಆ KRS ಡ್ಯಾಮ್ನ ಎಂಟ್ರೆನ್ಸ್ನಲ್ಲಿ ಅಳವಡಿಸ್ಲಿಕ್ಕೆ ಸೂಚನೆ ಕೊಟ್ಟಿರೋರೇ ಅವರು, ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಅವ್ರಿಗೆ ಆ ಮನೋಭಾವ ಇತ್ತು ಅಂತ. ಟಿಪ್ಪುಗೂ ಕೂಡ KRS Kaveri ನದಿಗೆ ಹರಿದು ಹೋಗ್ತಾ ಇರ್ತಕ್ಕಂಥ ನೀರಿಗೆ ಅಡ್ಲಾಗಿ ಅಣೆಕಟ್ಟೆ ಕಟ್ಟಿ ಅದನ್ನು ಈ ಭಾಗದ ರೈತರಿಗೆ ಅನುಕೂಲ ಮಾಡಲಿಕ್ಕೆ ಅಣೆಕಟ್ಟೆ ಕಟ್ಟಬೇಕು ಅನ್ನುವಂಥ ಒಂದು ಉದ್ದೇಶನ ಹೊಂದಿದ್ದ ಅನ್ನುವಂಥ ಒಂದು ಭಾವನೆನ ತಿಳಿಸ್ತಕ್ಕಂಥದ್ದು. ನನಗೆ ಒಂದು ಆ ಥರ ಆಸೆ, ಆ ಭಾವನೆ ಇದೆ ಅಂಥೇಳಿ. ಆದರೆ ಈಗಿರ್ತಕ್ಕಂಥ ಅಣೆಕಟ್ಟೆಗೆ ಟಿಪ್ಪು ಅಡಿಗಲ್ಲು ಹಾಕಿರಲಿಲ್ಲ, ಟಿಪ್ಪು ಅಡಿಗಲ್ಲು ಹಾಕಿರಲಿಲ್ಲ. ನಾವು ಅದನ್ನು ಅವರು ಅಲ್ಲಿರ್ತಕ್ಕಂಥದ್ದನ್ನೇ ಹೇಳಿದ್ದಾರೆ HC ಮಹದೇವಪ್ಪನವರು. ಅಲ್ಲಿ ಏನಿದೆ ಶಿಲಾಶಾಸನ ಅದನ್ನು ಹೇಳಿದ್ದಾರೆ ಅವರು. ಅವತ್ತಿನ ಅವರ ಭಾವ ಏನಿತ್ತು, ಅವರ ಟಿಪ್ಪುವಿನ ಮನಸ್ಥಿತಿ ಏನಿತ್ತು ರೈತರ ಬಗ್ಗೆ, ಅದನ್ನು ತಿಳಿಸ್ತಕ್ಕಂಥ ಶಾಸನವನ್ನು ಅಲ್ಲಿ ಬರೆದಿರ್ತಕ್ಕಂಥ ವಿಚಾರ ಹೇಳಿದ್ದಾರೆ ಹೊರತು ಟಿಪ್ಪುನೇ ಅಣೆಕಟ್ಟೆ ಕಟ್ಟಿಸ್ತಾ ಅಂತ ಹೇಳಿಲ್ಲ. ಅದನ್ನು ನಾವು ಸಾರ್ವಜನಿಕರಿಗೆ ಮಿಸ್ಗೈಡ್ ಮಾಡಬಾರ್ದು, ತಪ್ಪು ಸಂದೇಶಗಳನ್ನ ಕೊಡಬಾರ್ದು. ನಾಲ್ವಡಿ ಕೃಷ್ಣರಾಜ ಒಡೆಯರು ಒಬ್ಬರು ಪ್ರಗತಿಪರವಾದಂಥ ಅರಸ. ಮೈಸೂರಿನ ಸುಮಾರು 23 ರಾಜರುಗಳಲ್ಲಿ ಅತ್ಯಂತ ಪ್ರಗತಿಪರವಾದಂಥ ಆಡಳಿತ ಮಾಡಿದಂಥವರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಸೊ ನಾನು ಹೇಳೋದು ಏನು ಅಂತಂದರೆ, ಇತಿಹಾಸ ಓದುವಾಗ ನಾವು ಇತಿಹಾಸ ಕರ್ನಾಟಕ ರಾಜ್ಯವನ್ನು ಅವತ್ತು ಅನೇಕ ಸಾಮ್ರಾಟರು ಆಡಳಿತ ಮಾಡಿದ್ದಾರೆ. ಒಬ್ಬೊಬ್ಬ ಸಾಮ್ರಾಟರು ಕೂಡ ಅವರವರ ಕಾಲದಲ್ಲಿ ಎಲ್ಲ ಸಾಮ್ರಾಟರು ಈ ಕರ್ನಾಟಕದ ಇತಿಹಾಸದಲ್ಲಿ ಚಿರಸ್ಥಾಯಿಯಾಗಿ ಉಳಿತಕ್ಕಂಥ ಕೆಲಸ ಕಾರ್ಯಗಳನ್ನ ಎಲ್ಲರೂ ಮಾಡಿಲ್ಲ, ಕೆಲವರು ಮಾಡಿದ್ದಾರೆ. ಅದರಲ್ಲಿ ನಾಲ್ವಡಿಯವರು ಕೂಡ ಒಬ್ಬರು, ಟಿಪ್ಪು ಸುಲ್ತಾನ್ ಕೂಡ ಒಬ್ಬರು, ಈ ಥರ ಇನ್ನೂ ಅನೇಕ ಜನರು ಇದ್ದಾರೆ. ಆದರೆ ಟಿಪ್ಪುವಿನ ಕಾಲಘಟ್ಟ ಬೇರೆ, ನಾಲ್ವಡಿಯವರ ಕಾಲಘಟ್ಟನೇ ಬೇರೆ. ಅದಕ್ಕೆ ಇದಕ್ಕೆ ಟ್ಯಾಲಿ ಮಾಡಿ ನಾವು ಮಾತಾಡಬಾರ್ದು. ಈಗ ನಾಲ್ವಡಿಯವರು ಅವರ ಕಾಲದಲ್ಲಿ ಶಿಕ್ಷಣಕ್ಕೆ ಪ್ರೋತ್ಸಾಹ ಕೊಟ್ಟರು. ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ದಲಿತ ಸಮಾಜದ ಹಿಂದುಳಿದ ಮಹಿಳೆಯರಿಗೆ ಶಿಕ್ಷಣ ಕೊಡುವಂಥ ಆಲೋಚನೆಗಳು ಮಾಡಿದ್ರು. ಆರೋಗ್ಯ ಕ್ಷೇತ್ರಕ್ಕೆ ಅತಿ ಹೆಚ್ಚಿನ ಸಹಾಯ ಮಾಡಿದ್ರು. ನೀರಾವರಿಗೆ ಬೇಕಾದಷ್ಟು ಸಹಕಾರವನ್ನು ಕೊಟ್ಟರು. ದೇವದಾಸಿ ಪದ್ಧತಿ ನಿರ್ಮೂಲನೆ ಮಾಡಿದ್ರು. ನೀವು ನಾಲ್ವಡಿಯವರ ಕೆಲಸ ಕಾರ್ಯಗಳನ್ನ ನೆನೆಸ್ಕೊಂಡ್ರೆ ಅವ್ರಿಗೆ ಅವರ ಒಟ್ಟು ಆಡಳಿತದ ಅವಧಿನಲ್ಲಿ ನಾವು ಯಾವ ಮಟ್ಟದ ಚಿಂತನೆ ನಾಲ್ವಡಿಯವ್ರಿಗೆ ಇತ್ತು ಅನ್ನುವಂಥದ್ದು ನಮಗೆ ಗೊತ್ತಾಗ್ತದೆ. ಇವತ್ತು ಕರ್ನಾಟಕ ರಾಜ್ಯ, ಮೈಸೂರು ಈ ಪ್ರಾಂತ್ಯ ಇಷ್ಟು ಅಭಿವೃದ್ಧಿಯಾಗಿದೆ ಅಂತ ಹೇಳಿದ್ರೆ ಅದಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರ ಪಾತ್ರ ಬಹಳ ದೊಡ್ಡದಿದೆ. ಅದೇ ರೀತಿ ನಾವು ಟಿಪ್ಪುವಿನ ಆಡಳಿತದ ಕಾಲದಲ್ಲಿ ನಾವು ನೋಡಿದಾಗ ಆತ ಎಲ್ಲ ಧರ್ಮಗಳನ್ನು ಸಮಾನವಾಗಿ ನೋಡಿದ್ದ ಅನ್ನೋದಕ್ಕೆ ಸಾಕಷ್ಟು ನಿದರ್ಶನಗಳಿದೆ. ನಂಜುಂಡೇಶ್ವರ ದೇವಾಲಯದಲ್ಲಿ ಒಂದು ಪಚ್ಚಲಿಂಗೇಶ್ವರ ಅಂತ ಒಂದು ಮೂರ್ತಿನ ಪ್ರತಿಷ್ಠಾಪನೆ ಮಾಡಿ, ತನ್ನ ಒಂದು ಆನೆಗೆ ಒಂದು ಕಾಯಿಲೆ ವಾಸಿಯಾದರೆ ನಾನು ನಿನಗೆ ಪೂಜೆ ಸರಿ ಅಂದರೆ ಅವರು ಈ ದೇವ್ರು ನಂಜುಂಡೇಶ್ವರನ್ನು ಪೂಜೆ ಮಾಡ್ತಿದ್ರು. ಶೃಂಗೇರಿ ಮಠದ ಮೇಲೆ ಮರಾಠರು ಪೇಶ್ವೆಗಳು ದಾಳಿ ಮಾಡಿ ಶೃಂಗೇರಿ ಮೂರ್ತಿನ ನಾಶ ಮಾಡಿದಾಗ ಅವ್ರಿಗೆ ಸಹಕಾರ ಕೊಟ್ಟು ಮತ್ತೆ ಮೂರ್ತಿ ಪ್ರತಿಷ್ಠಾಪನೆ ಆಗಲಿಕ್ಕೆ ಟಿಪ್ಪು ಸಹಕಾರ ಕೊಟ್ಟರು. ಈಗ ಶ್ರೀರಂಗಪಟ್ಟಣನೇ ತಗೊಂಡ್ರೆ ಒಂದು ಕಡೆ ಶ್ರೀರಂಗನಾಥ ಸ್ವಾಮಿ ದೇವಾಲಯ ಇದೆ, ಇನ್ನೊಂದು ಕಡೆ ಗುಂಬಜ್ ಇದೆ. ಆ ಕಾಲ ಅದಕ್ಕೆ ಈ ಟಿಪ್ಪುವಿನ ಆಡಳಿತ ಕಾಲದಿಂದ ಮೊದಲಿಂದಲೂ ಶ್ರೀರಂಗನಾಥ ಸ್ವಾಮಿ ದೇವಾಲಯ ಇತ್ತು. ಆ ದೇವಾಲಯದಲ್ಲಿ ಯಾವುದೇ ರೀತಿ ಪೂಜೆ ಪುರಸ್ಕಾರಗಳು ನಡೀಲಿಕ್ಕೆ ಇವ್ರದ್ದು ಯಾವುದೇ ರೀತಿಯ ಅಡ್ಡಿಗಳು ಮಾಡಿಲ್ಲ. ಅವತ್ತೆಲ್ಲ ಸಾಕು ಅವರು. ಅಷ್ಟೇ ಅಲ್ಲದೆ ಅನೇಕ ಹಿಂದೂ ದೇವಾಲಯಗಳಿಗೆ ದತ್ತಿ ಕೊಟ್ಟಂಥ ನಿದರ್ಶನ ನಾನು ಹೇಳ್ತಕ್ಕಂಥದ್ದಲ್ಲ, ಇತಿಹಾಸದಲ್ಲಿರ್ತಕ್ಕಂಥದ್ದು.
ನಿದರ್ಶನ ಇದೆ. ಸೊ ನಾನು ಹೇಳೋದೇನು ಅಂತಂದರೆ, ನಾವು ಇವತ್ತಿನ ಯುವ ಜನರು, ಇವತ್ತಿನ ಜನರು ನಾವು ತಿಳ್ಕೊಬೇಕಾಗಿರೋದು ಇತಿಹಾಸದಲ್ಲಿ ಏನಂದರೆ, ಇತಿಹಾಸನ ಇತಿಹಾಸದಂಗೆ ನೋಡಬೇಕು, ಇತಿಹಾಸನ ಕಂಪೇರ್ ಮಾಡಬಾರ್ದು. ಕೆಲವು ಆಡಳಿತಗಾರರಲ್ಲಿ ಒಳ್ಳೆ ಗುಣಗಳೂ ಇರ್ತವೆ, ಕೆಟ್ಟ ಗುಣಗಳೂ ಇರ್ತವೆ. ರಾಜ್ಯಕ್ಕೆ ಆದರ್ಶವಾಗಿ ಏನು ಕೊಟ್ಟಿದ್ದಾರೆ ಆ ವಿಚಾರಗಳನ್ನ ನಾವು ಗಂಭೀರವಾಗಿ ತಗೊಳ್ಬೇಕೇ ಹೊರತು ಯಾವುದೋದೋ ಸ್ಟೇಟ್ಮೆಂಟ್ಗಳನ್ನ ಇವ್ರ ಇಷ್ಟ ಬಂದಂಗೆ ಅನುಕೂಲಕ್ಕೆ ತಕ್ಕಂಗೆ ಬಳಸಬಾರ್ದು. ಈಗ ಮೊನ್ನೆ ನಮ್ಮ ಇವರು ಯಾರು ಯತೀಂದ್ರ ಸಿದ್ದರಾಮಯ್ಯನವರು ಒಂದು ಸ್ಟೇಟ್ಮೆಂಟು ಕೊಟ್ಟರು. ನಮ್ಮ ತಂದೆಯವರು ನಾಲ್ವಡಿಯವ್ರಿಗಿಂತಲೂ ಏನೋ ಇನ್ನೂ ಹೆಚ್ಚಿನ ಕೆಲಸ ಮಾಡ್ತಕ್ಕಂಥ ಆಸೆನ ಇಟ್ಕೊಂಡಿದ್ದಾರೆ, ಇನ್ನೂ ಅಧಿಕಾರದಲ್ಲಿ 3 ವರ್ಷ ಇದೆ. ಆ ಭಾವನೆ ಇಟ್ಕೊಳ್ಳೋದ್ರಲ್ಲಿ ತಪ್ಪೇನು? ಅದಕ್ಕೆ ಪ್ರೇರಣೆನೇ ನಾಲ್ವಡಿ ಕೃಷ್ಣರಾಜ ಒಡೆಯರು. ನಮಗೆಲ್ರಿಗೂ ಕರ್ನಾಟಕದವ್ರಿಗೆ, ಮೈಸೂರು ಭಾಗದವ್ರಿಗೆ, ಸಿದ್ದರಾಮಯ್ಯನವರು ಮೈಸೂರು ಭಾಗದ ಮುಖ್ಯಮಂತ್ರಿ, ನಾಲ್ವಡಿ ಕೃಷ್ಣರಾಜ ಒಡೆಯರನ್ನ ಆದರ್ಶವಾಗಿ ಇಟ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ? ಅವ್ರು ಹಾಕ್ಕೊಟ್ಟಂಥ ಮಾರ್ಗ ಅದನ್ನೇ ಅವರು ಕೂಡ ಬಯಸೋದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗಲಿ ಬೇರೆ ಯಾರೇ ಮಹಾನ್ ವ್ಯಕ್ತಿಗಳಾಗಲಿ ಬಯಸೋದೇನು ಅಂದರೆ, ನಮ್ಮ ಹೆಸರಲ್ಲಿ ನೀವು ಜನ್ಮ ಸ್ಮರಣೆಗಳು ಮಾಡಿ, ಇದು ಮಾಡಿ, ಶತಾಬ್ದಿಗಳು ಮಾಡಿ ಅಂತಲ್ಲ, ನಾವು ಹಾಕ್ಕೊಟ್ಟಿರುವಂಥ ದಾರಿಲಿ ನೀವು ನಡೀರಿ ಅಂತ. ಸೊ ಆ ದೃಷ್ಟಿನಲ್ಲಿ ಅವರು ಹೇಳಿದ್ದಾರೆ. ನೀವು ಅದನ್ನು ಒಂದು ಪಕ್ಷದವರಾಗಿ ಅಥವಾ ಯಾವುದೋ ಒಂದು ಧರ್ಮದ ವ್ಯಕ್ತಿ ಎಂದೇಟ್ಗೆ ಅವರ ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳ ವಿರುದ್ಧನೇ ಮಾತಾಡ್ತಕ್ಕಂಥದ್ದು ನಾನು ಅದನ್ನು ಒಪ್ಪೋದಿಲ್ಲ. ನೀವು ಆ ರೀತಿ ತಪ್ಪು ಸಂದೇಶಗಳನ್ನ ಸಾರ್ವಜನಿಕರಿಗೆ ಕೊಡಬೇಡಿ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ಭಾರತ ದೇಶದಲ್ಲಿ ಒಂದು ಸುಮಾರು 200 ವರ್ಷಗಳ ಕಾಲ ಬ್ರಿಟಿಷರು ಆಡಳಿತ ಮಾಡಿದ್ರು. ಈ ಬ್ರಿಟಿಷರ ಪ್ರಭಾವ ಭಾರತ ದೇಶದ ಮೇಲೆ ಏನಾಗ್ತದೆ ಅನ್ನುವಂಥ ಕಲ್ಪನೆನ ಅವತ್ತೇ ಟಿಪ್ಪು ಆಲೋಚನೆ ಮಾಡಿದ್ದ. ಟಿಪ್ಪುಗೆ ನೆಪೋಲಿಯನ್ ಬೋನಾಪಾರ್ಟೆ ಅವತ್ತೇನಾದರೂ ಒಂದು ಸ್ವಲ್ಪ ಸಹಕಾರ ಕೊಟ್ಟು ಇವ್ರಿಗೆ ಅವ್ರ ಮಾತುಕತೆ ಆಡ್ದಂಗೆ ಇವರು ಅವ್ರಿಗೆ ಸೈನ್ಯನ ಇವ್ರಿಗೆ ಒದಗಿಸ್ಕೊಟ್ಟಿದ್ದಿದ್ರೆ, ಅಥವಾ ಭಾರತ ದೇಶದಲ್ಲೇ ಹೈದರಾಬಾದಿನ ನಿಜಾಮ ಅಥವಾ ಇವರು ಮರಾಠರು ಸಹಕಾರ ಕೊಟ್ಟಿದ್ದರೆ 1790 ಒಳಗಡೆನೆ ಈ ಬ್ರಿಟಿಷರು ಭಾರತ ದೇಶದಿಂದ ಖಾಲಿಯಾಗ್ಬಿಡ್ತಿದ್ರು. ಟಿಪ್ಪು ಕಂಡ್ರೆ ಅಷ್ಟು ಭಯ ಇತ್ತು ಅವ್ರಿಗೆ. ಸೊ ಕೊನೆಗೆ ಅವನು ಎಂಥ ಸ್ವಾಭಿಮಾನಿ, ನಾನು ಇರ್ತಕ್ಕಂಥ ಇತಿಹಾಸದಲ್ಲಿ ಇರ್ತಕ್ಕಂಥದ್ದು ಹೇಳ್ತಕ್ಕಂಥ ಎಂಥ ಸ್ವಾಭಿಮಾನಿ ಅಂತ ಹೇಳಿದ್ರೆ, ಮೂರನೇ ಆಂಗ್ಲೋ ಮೈಸೂರು ಯುದ್ಧ ನಡೆದಾಗ ಟಿಪ್ಪು ಸೋತಾಗ ತನ್ನ ಮಕ್ಕಳನ್ನ ಒತ್ತೆ ಇಡ್ತಾನೆ ಹೊರತು ಅವ್ರಿಗೆ 3 ಕೋಟಿ 30 ಲಕ್ಷ ಯುದ್ಧದ ಡ್ಯಾಮೇಜ್ ಕೊಡಬೇಕು ಅಂತ ತೀರ್ಮಾನ ಆಯ್ತದೆ. ಆಗ ತನ್ನ ಇಬ್ಬರು ಮಕ್ಕಳನ್ನ ಒತ್ತೆ ಇಡಬೇಕು ಅಂತ ಕಂಡೀಷನ್ ಹಾಕ್ತಾರೆ ಅವರು. ಆಗ 3 ಕೋಟಿ 30 ಲಕ್ಷಕ್ಕೆ ಇಬ್ಬರನ್ನ ಮಕ್ಕಳನ್ನ ಒತ್ತೆ ಇಟ್ಟು ಆನಂತರ ಬಿಡಿಸ್ಕೊಳ್ತಕ್ಕಂಥದ್ದು. ಸ್ವಲ್ಪ ಕಾಂಪ್ರಮೈಸು ಇದಕ್ಕೆ ಹೋಗಿದರೆ ಬ್ರಿಟಿಷರ ಜೊತೆಯಲ್ಲಿ ಟಿಪ್ಪು ಮರಣನೂ ಅಂತ ಇರಲಿಲ್ಲ, ಇನ್ನೂ ದೀರ್ಘಕಾಲದ ಆಡಳಿತ ಮಾಡ್ಬೋದಾಗಿತ್ತು. ಆದರೆ ಈ ಬ್ರಿಟಿಷ್ನವರ ದಬ್ಬಾಳಿಕೆ, ದೌರ್ಜನ್ಯ, ಅವರು ನಡೆಸ್ತಕ್ಕಂಥ ಅವರ ಆಲೋಚನೆಗಳೇನಿತ್ತು ಭಾರತ ದೇಶದ ಮೇಲೆ, ಅವರು ಅದನ್ನು ಅರಿತಿದ್ದಂಥ ಟಿಪ್ಪು ಅವ್ರ ವಿರುದ್ಧ ಸಿಡಿದು ನಿಂತ, ಯುದ್ಧ ಮಾಡ್ದ, ಸತ್ತ. ಸೊ ನೀವು ಆಗ ಏನಂತ ಕರಿತೀರಿ? ನಾವು ಭಾರತ ದೇಶದ ಭಾರತೀಯರಾಗಿ ಬ್ರಿಟಿಷ್ನವ್ರ ವಿರುದ್ಧ ಹೋರಾಟ ಮಾಡಿದವ್ರನ್ನ ಸ್ಮರಣೆ ಮಾಡ್ಬೇಕಾ ಬೇಡ? ನೀವು ಅದನ್ನು ನೀವು ರಾಜಕೀಯನ ರಾಜಕೀಯದಂಗೆ ಏನಾದರೂ ಮಾಡ್ಕೊಳ್ಳಿ, BJPಯವರಾರು ಮಾಡ್ಕೊಳ್ಳಿ, ಕಾಂಗ್ರೆಸ್ನವರು ಮಾಡ್ಕೊಳ್ಳಿ, ನೀವು ಕೂಡ ಅವ್ರ ರೀತಿಯಲ್ಲಿ ಇತಿಹಾಸ ನಿರ್ಮಾಣ ಮಾಡುವಂಥ ಕೆಲಸ ಕಾರ್ಯಗಳನ್ನ ಮಾಡಿ ತೋರಿಸಿ, ನಾಳೆ ನಿಮ್ಮದು ಇತಿಹಾಸ ಆಯ್ತದೆ. ಇತಿಹಾಸನ ತಿರುಚುವಂಥ ಕೆಲಸ ಮಾಡಿ ಅವತ್ತಿನ ವಿಚಾರಗಳನ್ನ ಇವತ್ತಿಗೆ ತಳಕಾಕಿ ನೀವು ಸಾರ್ವಜನಿಕರಿಗೆ ಗೊಂದಲ ಉಂಟು ಮಾಡೋದಿದೆಯಲ್ಲ, ಇದನ್ನು ನಾನು ತಪ್ಪು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.